ಖಳಮಡಿಯಲವನನುಜೆ ಭೀಮನನೊಲಿಸಲರಿಯದೆ ಕುಂತಿಗೆಲ್ಲವ ತಿಳುಹಿ ನುಡಿದಳು ತನ್ನ ಪೂರ್ವಾಪರದ ಸಂಗತಿಯ. ಹಲವು ಪರಿಯಲಿ ಇವರ ನಳ ನವಳಂಡಲೆದು ಭೀಮಗೆ ಹೇಳಿಸಿದಳ. ಫಲುಗುಣನ ಕೈಯಿಂದ ಧರ್ಮಜನಿಂದ ನುಡಿಸಿದಳು. ಆರು ನುಡಿಯಲು ಸರ್ವಥಾ ಖಳನಾರಿಯನು ಕೈಕೊಳ್ಳನೆಂದೇ ವೀರ ಬಲಿದನು ಬಳಿಕ ವೇದವ್ಯಾಸ ಮುನಿ ಬಂದು ಸಾರನಯದಲ್ಲಿ ತೋರಿ ತಿಳುಹಿ ಕುಮಾರ ಸಂಭವವಧಿಯಂದ ನಾರಿಯನು ಗಂಟಿಕ್ಕಿದನು ಮುನಿ ಭೀಮಸೇನಂಗೆ. ಎಲ್ಲಿ ಉಪವನವರ ಸರೋವರವೆಲ್ಲಿ ಕೇಳಿ ಶೈಲ ಹಿಮಗ್ರಹ ವೆಲ್ಲಿ ರಮ್ಯೋದ್ಯಾನವೆಲ್ಲಿ ವಿಹಾರವನ ಭೂಮಿ. ಅಲ್ಲಿಗಲ್ಲಿಗೆ ಹರಿದು ಮಾರುತಿ ವಲ್ಲಭೆಯ ರಮಿಸಿದನು ಚೌಪಟ ಮಲ್ಲ ಜನಿಸಿದ ಕಲಿಘಟೋತ್ಕಚನ ಹಿಡಿಂಬಿಯಲಿ. ನುಡಿದ ಸಮಯಕ್ಕೆ ನೀವು ಬಹುದೆಂದೊಡಬಡಿಸಿ ಸುತ ಸಹಿತ ಕಳುಹಿಯೇ ಮಡದಿಯನು ಹೈಡಿಂಬ ರಾಜ್ಯಕ್ಕೊಡೆತನವನಿತ್ತು. ನಡೆದು ಬರುತ್ತಿರೆ ಶಾಲಿಹೋತ್ರನ ನಡುವೆ ಕಂಡು ಪಚರಿಸಿ ವಿದ್ಯೆಯ ಪಡೆದು ಸಮ್ಮುಖರಾಗಿ ಬಂದರು ವಿಪ್ರವೇಶದಲ್ಲಿ. ಈ ಧರಿತ್ರಿಯ ಲಶ್ವಹೃದಯವನೋದಿಸಿದ ಹದಿನಾರು ಮಾತ್ರೆಯ ನಾದಯಾಂಬುಧಿ ಬಾದರಾಯಣ ತನಗೆ ಸೂಚಿಸಿದ. ಹಾದಿಯಲಿ ಪಾಂಡವರಿಗರುಹಿದ ವೇದನಿಧಿಯ ಶಾಲಿಹೋತ್ರನು ಆದ ಧೀಚಿಯಲರಿತ ಗೌತಮ ಪ್ರೋಕ್ತ ವಿದ್ಯೆಗಳ ಹೇಳಿ ಬಳಿಕ ಸೂಪಶಾಸ್ತ್ರದ ಆಲಯವನರುಹಿದನು ವಾಯುಜಗ್ ಏಳಿಗೆಯಲಾಗವರ ಕಳುಹಿದ ಸ್ವಸ್ತಿ ವಚನದಲ್ಲಿ. ಬೀಳುಕೊಂಡರು ಪಾಂಡವರು ಸಿರಿಲೋಲನಂಘ್ರಿಯ ನೆನೆದು ದ್ರುಪದನ ಬಾಲೆಗೋಸುಗ ವೀರನಾರಾಯಣನ ಕರುಣದಲ್ಲಿ. ಹಿಡಿಂಬನು ಸಾಯಲು ಹಿಡಿಂಬಿಯು ಭೀಮನನ್ನು ಒಲಿಸಲು ವಿಫಲಳಾಗಿ ಕುಂತಿಗೆ ತನ್ನ ವೃತ್ತಾಂತವನ್ನು ಹೇಳಿ ಕುಂತಿ ಧರ್ಮರಾಯ ಅರ್ಜುನರಿಂದ ತನ್ನನ್ನು ಮದುವೆಯಾಗಬೇಕೆಂದು ಭೀಮನಿಗೆ ಹೇಳಿಸಿದಳು. ಯಾರು ಹೇಳಿದರೂ ಭೀಮನು ನಾನು ರಾಕ್ಷಸಿಯನ್ನು ಮದುವೆಯಾಗುವುದಿಲ್ಲ ಎಂದು ಪಟ್ಟು ಹಿಡಿದನು. ಆಗ ವೇದವ್ಯಾಸನೇ ಬಂದು ಭೀಮನಿಗೆ ಒಳ್ಳೆಯ ಮಾತಿನಿಂದ ತಿಳಿ ಹೇಳಿ ಮಗನು ಹುಟ್ಟುವವರೆಗೆ ಇವಳೊಡನೆ ಇರು ಎಂದು ಭೀಮ ಹಿಡಿಂಬಿಯರಿಗೆ ಮದುವೆ ಮಾಡಿಸಿದನು. ರಮ್ಯವಾದ ಸರೋವರಗಳು, ಉಪವನ, ಕ್ರೀಡಾಶೈಲ, ಉದ್ಯಾನ, ವಿಹಾರ ಭೂಮಿಗಳು ಎಲ್ಲಿ ಇದ್ದರೂ ಅಲ್ಲಿಗೆ ಹಿಡಿಂಬಿಯೊಡನೆ ಹೋಗಿ ಭೀಮನು ರಮಿಸಿದನು. ಮಹಾಪರಾಕ್ರಮಿಯಾದ ಘಟೋತ್ಕಚನು ಹಿಡಿಂಬಿಗೆ ಮಗನಾಗಿ ಜನಿಸಿದನು. ಹಿಡಿಂಬಿಗೆ ಅವಳ ಅಣ್ಣನ ರಾಜ್ಯದ ಅಧಿಕಾರವನ್ನು ಕೊಟ್ಟು ನಾವು ಹೇಳಿ ಕಳಿಸಿದಾಗ ನೀವು ಬರಬೇಕೆಂದು ಹೇಳಿ ಮಗನೊಡನೆ ಅವಳನ್ನು ಕಳುಹಿಸಿದರು.
ಮುಂದೆ ಪ್ರಯಾಣ ಮಾಡುತ್ತಿರುವಾಗ ಶಾಲಿಹೋತ್ರ ಮುನಿಯನ್ನು ಕಂಡು ಅವನಿಂದ ವಿದ್ಯೆಗಳನ್ನು ಕಲಿತರು. ಶಾಲಿಹೋತ್ರನು ಹದಿನಾರು ಕಲೆಗಳ ಅಶ್ವಹೃದಯವನ್ನು ಅರ್ಜುನನಿಗೆ ತಿಳಿಸಿಕೊಟ್ಟನು. ಹಾಗೆಯೇ ವ್ಯಾಸನು ತನಗೆ ಕೊಟ್ಟ ಸೂಚನೆಗೆ ಅನುಸಾರವಾಗಿ ಪಾಂಡವರಿಗೆ ಗೌತಮನು ದಧೀಚಿಗೆ ತಿಳಿಸಿಕೊಟ್ಟ ಮಧುವಿದ್ಯೆ ಅಂದರೆ ಬ್ರಹ್ಮವಿದ್ಯೆ, ಪ್ರವರ್ಗ್ಯವಿದ್ಯೆ, ಧರ್ಮಶಾಸ್ತ್ರಗಳನ್ನು ಬೋಧಿಸಿದನು. ಭೀಮನಿಗೆ ಸೂಪಶಾಸ್ತ್ರವನ್ನು ಕಲಿಸಿಕೊಟ್ಟು ನಿಮಗೆ ಉತ್ತರೋತ್ತರ ಅಭಿವೃದ್ಧಿಯಾಗಲಿ ಎಂದು ಹರಸಿ ಸ್ವಸ್ತಿವಾಚನ ಪೂರ್ವಕವಾಗಿ ಪಾಂಡವರನ್ನು ಬೀಳ್ಕೊಂಡನು. ಪಾಂಡವರು ವೀರನಾರಾಯಣನ ಕರುಣೆಯಿಂದ ದ್ರೌಪದಿಯ ಸ್ವಯಂವರಕ್ಕೆ ಹೊರಟರು. ಇಲ್ಲಿಗೆ ಸಂಧಿ ಒಂಬತ್ತು ಮುಗಿಯಿತು.